ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಲಕ್ಷ್ಮೀನಾಥ ಸಮಾರಂಭಂ ನಾಥಯಾಮುನಮಧ್ಯಮ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಗ್ಮಂ ವ್ಯಾಮೋ ಅಸ್ತಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧು ರಾಮಾನುಜಸ್ಯ ಶರಣೌ ಶರಣೋ ಪ್ರಪದ್ಯೆ. ಬಂಧುಗಳೇ, ವಿಶೇಷವಾದಂತಹ ಈ ದಿನದ ಭವಿಷ್ಯದ ಕಾರ್ಯಕ್ರಮ. ಅದೇ ರೀತಿಯಾಗಿ ಈ ರೀತಿ ಈ ಈ ದಿನ ಅಂದರೆ ಭಾನುವಾರ ಮೇಷರಾಶಿಯವರಿಗೆ ಯಾವ ರೀತಿಯಾದಂತಹ ಫಲಗಳನ್ನು ನಾವು ನೋಡ್ಬೋದು ಅನ್ನುವುದಾದರೆ, ವಿಶೇಷವಾಗಿ ಅತಿಯಾದಂತಹ ತಿರುಗಾಟ, ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಅಡೆತಡೆಗಳು, ವ್ಯವಹಾರಿಕವಾದಂಥ ವಿಚಾರಗಳಲ್ಲಿ ಸ್ವಲ್ಪ ಮನಸ್ತಾಪಗಳು ಬರುವಂತಹ ದಿನ. ಮೇಷರಾಶಿಯವರು ಆದಷ್ಟು ಸಹ ಈ ದಿನ ಬಹಳವಾದಂತಹ ಎಚ್ಚರಿಕೆಯನ್ನು ವಹಿಸುವಂತಹ ದಿನವಾಗಿರುತ್ತೆ. ಯಾವುದೇ ಪ್ರಯತ್ನ ಪಟ್ಟಂಥ ಕೆಲಸಗಳಲ್ಲೂ ಸಹ ಸಕ್ಸಸ್ ಕಾಣದಲ್ಲಿರುವಂಥದ್ದು, ಆದಷ್ಟು ಸಹ ಫಲಪ್ರದವಾಗಿ ಇಲ್ಲದಂತಹ ದಿನವನ್ನು ಮೇಷರಾಶಿಯವರು ಈ ದಿನ ನೋಡಬಹುದು. ಆದ್ದರಿಂದ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಮುನ್ನೆಚ್ಚರಿಕೆಯಿಂದ, ಮುಂದ ಆಲೋಚನೆಯಿಂದ ವ್ಯವಹಾರವನ್ನು ಮಾಡುವಂಥದ್ದು ಸೂಕ್ತವಾಗಿರುವಂಥದ್ದು. ಇಲ್ಲವಾದಲ್ಲಿ ಪ್ರಯತ್ನ ತುಂಬ ಇರುತ್ತೆ, ಫಲಗಳು ಕೇವಲ ಶೂನ್ಯವಾಗುತ್ತೆ. ಅದರಿಂದ ಈ ದಿನ ಬಹಳ ಎಚ್ಚರಿಕೆಯನ್ನು ವಹಿಸಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಈ ದಿನ ವೃಷಭ ರಾಶಿಯವರಿಗೆ ಕುಟುಂಬದಲ್ಲಿ ಆರೋಗ್ಯಕರವಾಗಿರುವಂತಹ ದಿನವಾಗಿರುತ್ತೆ. ಮತ್ತು ಬಂಧು ಮಿತ್ರರ ವಿರೋಧವಿದ್ದರೂ ಸಹ ಕೆಲಸಗಳಲ್ಲಿ ಪ್ರಗತಿಯನ್ನು ನೋಡುವಂತಹ ದಿನವಾಗಿರುತ್ತೆ. ಕುಟುಂಬದಲ್ಲಿ ಒಳ್ಳೆ ಆರೋಗ್ಯ, ಅದೇ ರೀತಿಯಾಗಿ ಬಂಧು ಮಿತ್ರರ ವಿರೋಧ ಅಂದರೆ ನಮ್ಮ ತಿಳ್ಕೊಳ್ಬೇಕಾಗ್ತದೆ. ಯಾವಾಗ ನಿಮ್ಮ ಹೇಳಿಗೆಯನ್ನು, ನಿಮ್ಮ ಕೆಲಸ ಕಾರ್ಯಗಳನ್ನು, ನಿಮ್ಮ ಸಕ್ಸಸ್ಸನ್ನು, ನಿಮಗೆ ಆಗುವಂತಹ ಒಳ್ಳೆಯ ಒಂದು ವಿಚಾರಗಳನ್ನು ಯಾವಾಗ ಬಂಧುಗಳಲ್ಲಿ ಹೇಳ್ಕೊಳ್ತೀರಿ, ಅವರು ನಿಮ್ಮ ಮುಂದೆ ಅದಕ್ಕೆ ಸ್ವೀಕರಿಸುವ ರೀತಿಯಲ್ಲಿ ನರ್ತಿಸಿದರೂ ಸಹ ನಂತರದಲ್ಲಿ ಅವರಿಗೆ ಹೊಟ್ಟೆ ಉರಿ ಪಡುವಂಥದ್ದು, ಅಸೂಯೆ ಪಡುವಂತಹ ವಾತಾವರಣಗಳನ್ನು ಬೆಳೆಸ್ಕೊಂಡಿರ್ತಾರೆ. ಅದು ಮತ್ತೊಂದು ಬಾಯಿಗೆ ಹೋಗಿ ನಿಮ್ಮ ಅವಹೇಳನವಾದಂತಹ ಮಾತುಗಳನ್ನು ಆಡಲಿಕ್ಕೆ ಅವಕಾಶಗಳು ಕೊಟ್ಟಂತಾಗುತ್ತೆ. ಆದ್ದರಿಂದ ನಿಮ್ಮ ವಿಚಾರಗಳನ್ನು ಆದಷ್ಟು ಸಹ ನಿಮ್ಮ ಕೆಲಸ ಕಾರ್ಯಗಳನ್ನು ಸ್ವಲ್ಪ ಗೌಪ್ಯವಾಗಿ ಇಡುವಂಥದ್ದು ಈ ದಿನ ಬಹಳವಾದಂತಹ ಸೂಕ್ತವಾಗಿರುವಂಥದ್ದು. ಅದೇ ರೀತಿಯಲ್ಲಿ ಆ ಆರೋಗ್ಯದಲ್ಲಿ, ಕುಟುಂಬದಲ್ಲಿ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಏನೇ ವ್ಯವಹಾರವನ್ನು ಮಾಡಿದ್ರೂ ಸಹ ಅದರಲ್ಲಿ ಸಕ್ಸಸ್ ಸಿಗುವಂತಹ ವಾತಾವರಣ ಇದು ನಿಮಗಿರುತ್ತೆ. ಆದಷ್ಟು ಸಹ ವೃಷಭ ರಾಶಿಯವರಿಗೆ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಿದೆ. ಅದನ್ನು ಈ ದಿನ ಬಹಳವಾದಂತಹ ಒಳ್ಳೆಯ ದಿನಕ್ಕಾಗಿ ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ಕೊಳ್ತಾ, ಅದೇ ರೀತಿಯಾಗಿ ಮಿಥುನ್ ರಾಶಿಯವರಿಗೆ ಈ ದಿನ ವಿಶೇಷವಾಗಿ ಏನೇನು ಫಲಗಳು ಸಿಗುತ್ತೆ ಅಂದರೆ ಅಂದರೆ ಯಾವುದಾದ್ರೂ ಕೆಲಸ ಕಾರ್ಯಗಳಿದ್ದರೆ, ಕುಟುಂಬದಲ್ಲಿರುವಂತಹ ಕೆಲಸ ಕಾರ್ಯಗಳಿದ್ದರೆ ಆ ಕೆಲಸ ಕಾರ್ಯಗಳಲ್ಲಿ ಪ್ರಗತಿಯನ್ನು ನೋಡುವಂಥದ್ದು, ಅದರಲ್ಲೂ ಸಹ ಸರ್ಕಾರಿ ಕೆಲಸಗಳಲ್ಲಿ ಪ್ರಗತಿ ಅಂದರೆ ವಿಶೇಷವಾಗಿ ಸರ್ಕಾರಿ ಕೆಲಸದ ವಿಚಾರಗಳಿಗೆ ನಾವೆಲ್ಲ ಒಂದು ವ್ಯವಹಾರಗಳಿಗೆ ಹೋಗಿರ್ತೀವಿ, ಮತ್ತು ಕೋರ್ಟು ಕಚೇರಿ ವ್ಯವಹಾರಕ್ಕೆ ಹೋಗಿರ್ತೀವಿ. ಅದರಲ್ಲಿ ಈ ದಿನ ನಿಮಗೆ ಸಕ್ಸಸ್ ಸಿಗುವಂತಹ ಸನ್ನಿವೇಶಗಳು ಈ ದಿನ ತುಂಬ ಚೆನ್ನಾಗಿದೆ. ಮತ್ತು ಹಣಕಾಸಿನ ಅನುಕೂಲವೂ ಸಹ ಆಗುವಂಥದ್ದು, ಮತ್ತು ನೆಮ್ಮದಿಯ ವಾತಾವರಣ ಸಿಗುವಂತಹ ದಿನ ಮಿಥುನ ರಾಶಿಯವರಿಗೆ ಆಗಿರುತ್ತೆ. ಆದಷ್ಟು ಸಹ ನೀವು ಹೋಗುವಂಥ ಕೆಲಸ ಸಕ್ಸಸ್ ಆಗುತ್ತೆ. ಹೋಗಬೇಕಾದ್ರೆ ಒಂದು ವಿನಾಯಕನಿಗೆ ನಮಸ್ಕಾರವನ್ನು ಮಾಡಿ, ನಾವು ಹೋಗುವಂಥ ಕೆಲಸ ಕಾರ್ಯಗಳೆಲ್ಲವೂ ಸಹ ಸುಸೂತ್ರವಾಗಿ ನಡೆಸ್ಕೊಡಪ್ಪ ಅಂತ ಅಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಹೋಗೋದ್ರಿಂದ ನಮಗೆ ಒಂದು ತೃಪ್ತಿಕರವಾದಂತಹ ವಾತಾವರಣ ಈ ದಿನ ನಮಗೆ ಸೃಷ್ಟಿಯಾಗುತ್ತೆ. ಹೋಗುವಂಥ ಕೆಲಸವೂ ಸಹ ಸಕ್ಸಸ್ ಆಗುವಂತಹ ದಿನ ಈ ದಿನ ನಿಮಗಾಗಿರುತ್ತೆ. ಅದೇ ರೀತಿಯಾಗಿ ಕರ್ಕಾಟಕ ರಾಶಿಯವರಿಗೆ ಈ ದಿನ ಕರ್ಕಾಟಕ ರಾಶಿಯವರಿಗೆ ನೆಮ್ಮದಿ ಇಲ್ಲದೆ ಇರುವಂಥದ್ದು. ನನಗ ಕೋಪದ ವಾತಾವರಣ ಜಾಸ್ತಿ ಆಗುತ್ತೆ, ಮತ್ತು ನಾವೇನೇ ಪ್ರಯತ್ನ ಪಟ್ಟಂಥ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ಬರುವಂತಹ ಸನ್ನಿವೇಶಗಳು ಜಾಸ್ತಿ ಆಗುತ್ತೆ. ಆದ್ದರಿಂದ ನಾವು ಮಾಡಬೇಕಾಗಿರುವಂತಹ ಕೆಲಸಗಳು ಏನಂತಂದರೆ, ಆದಷ್ಟು ಸಹ ಧರ್ಮದಲ್ಲಿರುವಂಥದ್ದು, ನಿಷ್ಠಾವಂತರಾಗಿರುವಂಥದ್ದು, ಮಾಡುವಂಥ ಕೆಲಸಗಳಲ್ಲಿ ಕಾಯ ವಾಚ ಮನಸ್ಸ ಅಷ್ಟು ಸಹ ಒಂದು ಅದರಲ್ಲಿ ರೂಢಿಸಿಕೊಂಡು ಕೆಲಸಗಳನ್ನು ಮಾಡಿದಾಗ ಅದರಲ್ಲಿ ಸಕ್ಸಸ್ ಸಿಗುತ್ತೆ. ನಾವೇನು ಹೇಳುವಂಥದ್ದು ಅಂದರೆ, ವಿಶೇಷವಾಗಿ ಶನಿ ದೋಷಗಳು ಬಂದಾಗ ಶನಿ ಪರೀಕ್ಷೆಯನ್ನು ಮಾಡ್ತಾನೆ. ಇವನ ವಾತಾವರಣ ಯಾವ ರೀತಿ ಇದೆ, ಇವನ ಭಾವನೆಗಳು ಯಾವ ರೀತಿಯಲ್ಲಿದೆ, ಇವನು ನಡ್ಕೊಳ್ಳುವಂಥ ರೀತಿಯಲ್ಲಿದೆ, ಧರ್ಮ ಆಗಿದೆ, ಅಧರ್ಮಗಳಾಗಿದೆ, ಇದೆಲ್ಲ ಅನುಸಾರವಾಗಿ ನಮಗೆ ಸಮಸ್ಯೆಗಳನ್ನು, ನಮಗೆ ಕಷ್ಟಗಳನ್ನು ಕೊಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ನಾವು ಯಾವಾಗ ಧರ್ಮದಲ್ಲಿರ್ತೀವಿ, ನ್ಯಾಯದಲ್ಲಿರ್ತೀವಿ, ಧಾರ್ಮಿಕ ಕೆಲಸಗಳಲ್ಲಿರ್ತೀವಿ, ಆಗ ಭಗವಂತ ಇವನು ಆದಷ್ಟು ಸಹ ನಿಷ್ಠಾವಂತನಾಗಿದ್ದಾನೆ, ಎಲ್ಲ ಕೆಲಸಗಳಲ್ಲೂ ಸಹ ಇವನು ಶ್ರದ್ಧೆಯಿಂದ ಇರ್ತಾನೆ, ಕಾಯವಾನಚ ವಾಚ ಮನಸ್ಸಪೂರ್ವಕವಾಗಿ ಕೆಲಸವನ್ನು ಮಾಡ್ತಾನೆ ಅಂದಾಗ ಅವನು ಎಲ್ಲಿ ಸಂಕಷ್ಟವನ್ನು ಕೊಡಬೇಕು ಅಂತ ಬಂದಿರ್ತಾನಲ್ಲ, ಅವನು ಸಂಕಷ್ಟವನ್ನು ಕೊಡುವುದರ ಬದಲು ಅವನು ಅನುಗ್ರಹವನ್ನು ನೀಡಿ ಹೋಗ್ತಾನೆ. ಆದ್ದರಿಂದ ಇದನ್ನು ನಾವು ರೂಢಿಸ್ಕೊಳ್ಬೇಕಾಗ್ತದೆ ಅಂತ ಹೇಳ್ತಾ, ಆದಷ್ಟು ಸಹ ಶನಿ ದೇವಸ್ಥಾನಕ್ಕೆ ಹೋಗಿ ಆರಾಧನೆ ಮಾಡ್ಕೊಂಡು ಬನ್ನಿ, ನವಗ್ರಹ ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣೆಯನ್ನು ಮಾಡ್ಕೊಳ್ಳಿ, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ಸಿಂಹರಾಶಿಯವರಿಗೆ ಈ ದಿನ ಶರೀರದಲ್ಲಿ ಆರೋಗ್ಯಕರವಾಗಿರುವಂಥದ್ದು, ಯತ್ನಕಾರಿ ಅನುಕೂಲ, ಧನ ಅಭಿವೃದ್ಧಿಯಾಗುವಂಥ ದಿನ ಈ ದಿನ ಆಗಿರುತ್ತೆ.
ಯತ್ನ ಕಾರ್ಯ ಅನುಕೂಲವಾಗುತ್ತೆ. ಶರೀರದಲ್ಲಿ ಒಳ್ಳೆಯ ಆರೋಗ್ಯಕರವಾಗಿರುವಂತಹ ವಾತಾವರಣ ಇರುತ್ತೆ. ಮತ್ತು ಬಹಳ ಶಾಂತತೆಯಿಂದ ಇವತ್ತು ವರ್ತನೆಯನ್ನು ಮಾಡುವಂತಹ ದಿನವೂ ನಿಮ್ಮದಾಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣವೇ ಸೂರ್ಯನಿಗೆ ಒಂದು ಅರ್ಘ್ಯವನ್ನು ಕೊಡಿ, ಸೂರ್ಯಗೆ ನಮಸ್ಕಾರವನ್ನು ಮಾಡಿ. ಸಾಧ್ಯವಾದರೆ ವಿನಾಯಕನ ದೇವಸ್ಥಾನಕ್ಕೆ ಎಕ್ಕದ ಪತ್ರೆ ಅಥವಾ ಎಕ್ಕದ ಹೂವುಗಳಿಂದ ಒಂದು ಕೊಟ್ಟು ಅರ್ಚನೆಯನ್ನು ಮಾಡಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ನಿಮಗಿನ್ನೂ ಭಗವಂತ ಆರೋಗ್ಯಕರವಾದಂತಹ ಶರೀರವನ್ನು ಕೊಡ್ತಾನೆ, ಮಾಡುವಂಥ ಕೆಲಸದಲ್ಲಿ ಸಕ್ಸಸ್ಸನ್ನು ತಂದು ಕೊಡ್ತಾನೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ವ್ಯಾಪಾರ ವ್ಯವಹಾರದಲ್ಲಿ ಅತ್ಯಂತ ಪ್ರಗತಿಯನ್ನು ಕಾಣುವಂತಹ ದಿನ ಈ ದಿನ ಆಗಿರುತ್ತೆ. ಯಾರು ಸ್ವಯಂ ಉದ್ಯೋಗ ಮಾಡುವಂಥವರು, ವ್ಯಾಪಾರಸ್ಥರಾಗಿರುವಂಥವರು, ಅದರಲ್ಲೂ ಸಹ ಸಣ್ಣ ಪುಟ್ಟ ವ್ಯಾಪಾರಿಗಳು, ಇಂಥವರಿಗೆ ಸಹ ಈ ದಿನ ಒಳ್ಳೆಯ ಶುಭ ದಿನವಾಗಿರುತ್ತೆ. ಏನೇ ಅಂತಹ ಕೆಲಸಗಳಲ್ಲಿ ಅತ್ಯಂತ ಪ್ರಗತಿಯನ್ನು ನೋಡುವಂಥದ್ದು, ಮತ್ತು ಹಣಕಾಸಿನಲ್ಲಿ ಬಹಳ ಅನುಕೂಲಗಳನ್ನು ಮಾಡ್ತದೆ. ನೀವು ಹಾಕುವಂತಹ, ನೀವೇನು ಬಿಸ್ನೆಸ್ ಮಾಡಬೇಕು ಅಂತ ಏನೋ ಒಂದು ವ್ಯಾಪಾರಕ್ಕೆ ನೀವು ರೂಢಿಸ್ಕೊಳ್ತೀರಿ, ಆ ಆ ವ್ಯಾಪಾರದಲ್ಲಿ ಅತ್ಯಂತ ಅಧಿಕವಾದಂತಹ ಲಾಭವನ್ನು ನಾವು ನೋಡ್ಬೋದು. ಅದಕ್ಕೆ ನಾವು ಹೇಳುವಂಥದ್ದು ಲಾಭದಲ್ಲಿ ಲಾಭ ಬೇರೆ, ಅಧಿಕ ಲಾಭ ಬೇರೆ. ಅದಕ್ಕೆ ಅಧಿಕ ಲಾಭವನ್ನು ನೋಡುವಂತಹ ಶುಭ ದಿನ ಈ ದಿನ ಆಗಿರುತ್ತೆ. ಆದರೆ ನೀವು ಮಾಡುವಂತಹ ವ್ಯವಹಾರ ಅತ್ಯಂತವಾದಂತಹ ಪ್ರಾಮಾಣಿಕತೆಯಿಂದ ಕೂಡಿರಬೇಕು. ಹಾಗೆ ನಿಮಗೆ ಇನ್ನೂ ಅನುಕೂಲವನ್ನು ನೀವು ನೋಡ್ಬೋದು. ವಿಶೇಷವಾಗಿ ಆ ಸಿಂಹರಾಶಿಯವರು ಆ ದೃಷ್ಟಿ, ಶನಿಯ ದೃಷ್ಟಿ ನಮಗೆ ಇದ್ದರೂ ಸಹ, ಶನಿಯ ದೃಷ್ಟಿ ನಮಗೆ ಇದ್ದರೂ ಸಹ ನಾವು ಅದರಿಂದ ಮುಕ್ತರಾಗುವಂಥ ದಿನಗಳು ಖಂಡಿತವಾಗಿದೆ ಅಂತ ವಿಶೇಷವಾಗಿ ಹೇಳ್ಬೋದು. ಅದೇ ರೀತಿಯಾಗಿ ಕನ್ಯಾ ರಾಶಿಯವರಿಗೆ ಯಾವುದೇ ಒಂದು ಕೆಲಸವನ್ನು ಮಾಡಿದಾಗಲೂ ಸಹ ಪ್ರಗತಿ ಸಿಗುತ್ತೆ. ಮತ್ತು ವಿಶೇಷವಾಗಿ ವ್ಯಾಪಾರಸ್ಥರಿಗೆ ಅನುಕೂಲವಾಗುವಂಥದ್ದು, ಮತ್ತು ನಾವು ಮಾಡುವಂಥ ಕೆಲಸಗಳಿಗೆ ಸಕ್ಸಸ್ ಸಿಗುವಂಥದ್ದು, ಮತ್ತು ಬಂಧು ಮಿತ್ರರಿಂದ ಹೊಗಳಿಕೆಗೆ ನಾವು ಪಾತ್ರರಾಗುವಂಥದ್ದು ಈ ದಿನ ತುಂಬ ಚೆನ್ನಾಗಿದೆ. ಅದೇ ಕನ್ಯಾ ರಾಶಿ ಅದನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ಮಾಡುವಂಥ ಕೆಲಸದಲ್ಲಿ ಪ್ರಗತಿ ಸಿಗುತ್ತೆ. ಏನೇ ನಿಮ್ಮ ಕೆಲಸವನ್ನು ಮಾಡ್ತಿರ್ತೀರಿ, ಅಲ್ಲಿ ಮೇಲಧಿಕಾರಿಗಳು, ಸಹಪಾಠಿಗಳು ಅವರೆಲ್ಲೂ ಸಹ ನಿಮ್ಮನ್ನು ಪ್ರಶಂಸೆ ಮಾಡುವಂತಹ ದಿನ ಈ ದಿನ ನಿಮ್ಮದಾಗಿರುತ್ತೆ ಅಂತ ಹೇಳ್ತಾ, ಅದೇ ರೀತಿಯಾಗಿ ಹೀಗೆ ಆ ಕನ್ಯಾ ರಾಶಿಯವರು ವಿಶೇಷವಾಗಿ ಮಾಡಬೇಕು ಅಂತಂದರೆ ವಿಷ್ಣು ದೇವಸ್ಥಾನಕ್ಕೆ ಹೋಗಿ ಆರಾಧನೆ ಮಾಡಿ, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ತುಲಾರಾಶಿಯವರಿಗೆ ಈ ದಿನ ತುಲಾರಾಶಿಯವರಿಗೆ ಅತ್ಯಂತ ಚಿಂತಾರೂಢರಾಗಿರ್ತೀರಿ. ಮನಸ್ಸು ಬಹಳ ತಳಮಳದಿಂದ ಕೂಡಿರುತ್ತೆ, ಚಿಂತಾಕ್ರಾಂತರಾಗಿರ್ತೀರಿ, ಏನೋ ಕಳ್ಕೊಂಡ ರೀತಿಯಲ್ಲಿ ಭಾವನೆಗಳಾಗ್ತಿರ್ತದೆ. ಮನಸ್ಸು ಆದಷ್ಟು ಕಸಿಬಿಸಿಯಿಂದ ಕೂಡಿರುವಂಥದ್ದು, ಮನಸ್ಸು ಅಶಾಂತಿಯಿಂದ ಕೂಡಿರುವಂತಹ ದಿನ ನಿಮ್ಮದಾಗಿರುತ್ತೆ. ಆದ್ದರಿಂದ ಆದಷ್ಟು ಸಹ ತಾಳ್ಮೆಯನ್ನು ಕಳ್ಕೊಳ್ಳೋಕೆ ಹೋಗಬಾರ್ದು. ಏನೇ ವ್ಯವಹಾರವನ್ನು ಮಾಡಬೇಕಾದ್ರೂ ಅದರ ಮುಂದೆ ಏನೋ ಒಂದು ಅನುಕೂಲ ಆಗುತ್ತೆ ಅಂತ ಒಂದು ಭಾವನೆಯಲ್ಲಿ ವ್ಯವಹಾರವನ್ನು ಮಾಡಿ. ಆದಷ್ಟು ಸಹ ಕೋಪವನ್ನು ಕೈಗೆ ಕೊಡಬೇಡಿ. ಯಾವುದೇ ಮಿತ್ರರು ಬರಲಿ, ಶತ್ರುಗಳು ಬರಲಿ, ಬಹಳ ಒಂದು ಜಾಗರೂಕತೆಯಿಂದ ಮಾತನಾಡುವುದನ್ನು ಈ ದಿನ ಅಭ್ಯಾಸ ಮಾಡಿಕೊಳ್ಳಿ, ನಿಮಗಿನ್ನೂ ಅನುಕೂಲವಾಗುತ್ತೆ. ಇಲ್ಲದಿದ್ದಲ್ಲಿ ನೀವು ಬಹಳ ಚಿಂತೆಗೆ ಗೂಢರ ರೂಢಿ ಚಿಂತೆಗೆ ಹೋಗ್ತೀರಿ, ಅದೇ ರೀತಿ ಚಿಂತಾಕ್ರಾಂತರಾಗ್ತೀರಿ. ಮತ್ತು ಮನಸ್ಸನ್ನು ಕೆಡಿಸ್ಕೊಂಡು ನಾನಾ ರೀತಿ ಗೊಂದಲಗಳಿಗೆ, ಸಮಸ್ಯೆಗಳಿಗೆ, ಸಂಕಷ್ಟಗಳಿಗೆ ಗುರಿಯಾಗುವಂಥ ದಿನ ಈ ದಿನ ಆಗಿರುತ್ತೆ. ಆದಷ್ಟು ಸಹ ಎಲ್ಲಿ ಶಿವನ ದೇವಸ್ಥಾನ ಇದೆ ಅಲ್ಲಿ ಹೋಗಿ ಬಿಲ್ವಾರ್ಚನೆ ಮಾಡಿ, ಅಥವಾ ಲಕ್ಷ್ಮೀನಾರಾಯಣ ದೇವಸ್ಥಾನಕ್ಕೆ ಹೋಗಿ ಒಂದು ತುಳಸಿ ಅರ್ಚನೆಯನ್ನು ಮಾಡಿ, ಇನ್ನೂ ತುಂಬ ಚೆನ್ನಾಗಿರುವಂತಹ ದಿನಗಳು ಈ ದಿನ ಆಗಿರುತ್ತೆ. ಇಲ್ಲವಾದಲ್ಲಿ ಸಮಸ್ಯೆಗಳಿಗೆ, ಸಂಕಷ್ಟಗಳಿಗೆ ಖಂಡಿತವಾಗಿ ನಾವು ಗುರಿಯಾಗುವಂಥ ಸನ್ನಿವೇಶಗಳು ಇರುತ್ತೆ. ಅದೇ ರೀತಿಯಾಗಿ ವೃಶ್ಚಿಕ ರಾಶಿಯವರಿಗೆ ಸಾರ್ವಜನಿಕ ಕ್ಷೇತ್ರದಲ್ಲಿ ಮನ್ನಣೆ ಸಿಗುತ್ತೆ. ತೀರ್ಥಯಾತ್ರೆ, ಮನಸ್ಸಿಗೆ ನೆಮ್ಮದಿಯ ವಾತಾವರಣ ಇರುತ್ತೆ. ಅಂದರೆ ಯಾವುದೇ ಒಂದು ಕ್ಷೇತ್ರಗಳಿಗೆ ಹೋದಾಗ ನಾವು ಏನು ಕೆಲಸವನ್ನು ಮಾಡಿರ್ತೇವೆ, ಯಾವುದೋ ಒಂದು ಹಿಂದೆ ಕೆಲಸವನ್ನು ಮಾಡಿರ್ತೀವಿ, ಒಂದು ಒಳ್ಳೆಯದನ್ನು ಮಾಡಿರ್ತೀವಿ, ಅದನ್ನು ಗುರುತಿಸಿ ನಮ್ಮನ್ನು ಒಂದು ಒಳ್ಳೆಯ ಗೌರವ ಕೊಡುವಂತಹ ದಿನ ಈ ದಿನ ನಮ್ಮದಾಗಿರುತ್ತೆ. ಒಳ್ಳೆಯ ಗೌರವಕ್ಕೆ ಪ್ರಾಪ್ತರಾಗ್ತೀವಿ ನಾವೆಲ್ಲವೂ ಸಹ. ತೀರ್ಥಯಾತ್ರೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಿರ್ತೀವಿ, ಮನಸ್ಸನ್ನು ಮಾಡ್ತಿರ್ತೀವಿ, ಅದಕ್ಕೆ ಅನುಕೂಲಗಳನ್ನು ಹುಡುಕ್ತಾ ಇರ್ತೀವಿ. ಅಂತಹ ದಿನಗಳು ಬಂದಾಗ ಅದನ್ನು ನಾವು ಯೂಸ್ ಮಾಡ್ಕೊಳ್ಳುವ ರೀತಿಯಲ್ಲಿ ಪ್ರಯತ್ನವನ್ನು ಮಾಡ್ತೀವಿ. ಅದೇ ರೀತಿಗೆ ಮನಸ್ಸಿಗೆ ಒಳ್ಳೆಯ ವಾತಾವರಣ, ನೆಮ್ಮದಿಯ ವಾತಾವರಣ ಇದೆ ನಿಮಗೆ ನಿಮಗೆ ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ಅಂತಹ ಸಮಸ್ಯೆಗಳು, ಸಂಕಷ್ಟಗಳು ಬರುವಂಥದ್ದಿಲ್ಲ. ನಮಗೆ ಯಾವಾಗ ಈ ದಿನ ನಮಗೆ ಒಳ್ಳೆಯದು ಅಂತ ಗೊತ್ತಾಗುತ್ತೆ, ಅದನ್ನು ಜಾಸ್ತಿ ನಾವು ಯೂಸ್ ಮಾಡ್ಕೊಳ್ಳೋದನ್ನು ಅಭ್ಯಾಸವನ್ನು ಮಾಡ್ಕೊಳ್ಬೇಕು. ಪ್ರಯತ್ನವಿಲ್ಲದ ಪ ಪ್ರಯತ್ನವಿಲ್ಲದೆ ಯಾವ ಫಲಗಳೂ ಸಿಗೋದಿಲ್ಲ. ಆದ್ದರಿಂದ ನಮ್ಮ ಪ್ರಯತ್ನ ಇರಬೇಕು, ಭಗವಂತನ ಮೇಲೆ ಫಲಕ್ಕೆ ನಾವು ಬಿಡಬೇಕು. ಅನಂತರದಲ್ಲಿ ಒಳ್ಳೆಯ ವಾತಾವರಣ ಸೃಷ್ಟಿಯಾಗುತ್ತೆ ಅಂತ ಹೇಳ್ತಾ ನೀವು ಸಹ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಆರಾಧನೆ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ಇವತ್ತೇ ಧನುಸ್ಸು ರಾಶಿಯವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ, ವ್ಯಾಪಾರದಲ್ಲಿ ಸ್ವಲ್ಪ ನಷ್ಟದ ವಾತಾವರಣ, ಮನಸ್ಸಿಗೆ ಸ್ವಲ್ಪ ಚಿಂತೆಯ ವಾತಾವರಣ, ಇಷ್ಟು ನಿಮಗೆ ಈ ದಿನ ಕಾಡ್ತಾ ಇರುತ್ತೆ. ಆದಷ್ಟು ವ್ಯಾಪಾರಸ್ಥರು ಏನಿರ್ತಾರೆ ಸ್ವಲ್ಪ ನಷ್ಟಗಳಾಗುವಂಥ ಸನ್ನಿವೇಶಗಳು, ದೊಡ್ಡ ದೊಡ್ಡ ವ್ಯಾಪಾರಗಳಿಗೆ ನೀವು ಮನಸ್ಸನ್ನು ಮಾಡಬೇಡಿ. ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸವಾಗುತ್ತೆ, ಮನಸ್ಸಿಗೆ ಸ್ವಲ್ಪ ಚಿಂತಾಕ್ರಾಂತರಾಗಿರ್ತೀರಿ. ಆದ್ದರಿಂದ ಅಂದರೆ ಕುಟುಂಬದಲ್ಲಿ ಸ್ವಲ್ಪ ವಾತಾವರಣಗಳು ಬದಲಾವಣೆ ಆಗುವಂಥದ್ದು, ಕೆಲಸದಲ್ಲಿ ಯಾವಾಗ ಬದಲಾವಣೆಗಳಾಗುತ್ತೆ, ವ್ಯಾಪಾರದಲ್ಲಿ ಬದಲಾವಣೆಗಳಾಗುತ್ತೆ, ಚಿಂತೆಗೆ ನಾವೆಲ್ಲವೂ ಸಹ ಗೂಡು ಗುರಿಯಾಗುವಂಥವ್ರು ಆಗಿರ್ತೀವಿ. ಆದಷ್ಟು ಸಹ ಎಲ್ಲಿ ರಾಯರ ದೇವಸ್ಥಾನ ಇದೆ, ದತ್ತಾತ್ರೇಯ ದೇವಸ್ಥಾನ ಇದೆ, ಅಜ್ಜಯ್ಯನ ದೇವಸ್ಥಾನಗಳಿರುತ್ತೆ, ಅದೇ ಸಬ್ ಸಾಯಿಬಾಬಾ ದೇವಸ್ಥಾನಗಳಿರುತ್ತೆ, ಅಂತಹ ಗುರುವಿಗೆ ಸಂಬಂಧಪಟ್ಟಂತಹ ದೇವಸ್ಥಾನಕ್ಕೆ ಹೋಗಿ ಆರಾಧನೆ ಮಾಡ್ಕೊಂಡು ಬನ್ನಿ. ಹೋಗಬೇಕಾದ್ರೆ ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ತುಳಸಿ ಪತ್ರೆಯನ್ನು ಅಥವಾ ಅಂದರೆ ಬಿಲ್ವಪತ್ರೆಯನ್ನು ಅಥವಾ ಧವನ ಮರುಗಪತ್ರೆಯನ್ನು ತೆಗೆದುಕೊಂಡೋಗಿ ಅರ್ಚನೆಯನ್ನು ಮಾಡಿಸಿ, ಒಂದು ಒಳ್ಳೆಯ ವಾತಾವರಣ ನಿಮಗೆ ಈ ದಿನ ಸೃಷ್ಟಿಯಾಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಮಕರ ರಾಶಿಯವರಿಗೆ ಆರೋಗ್ಯದಲ್ಲಿ ಬದಲಾವ ಬದಲಾವಣೆ, ಸರ್ಕಾರಿ ಕೆಲಸದಲ್ಲಿ ಪ್ರಗತಿ, ಕುಟುಂಬದಲ್ಲಿ ಸೌಖ್ಯದ ವಾತಾವರಣ ಇದನ್ನು ಆಗುತ್ತೆ. ಆರೋಗ್ಯದಲ್ಲಿ ಸುಧಾರಣೆ, ಆರೋಗ್ಯದಲ್ಲಿ ನಮಗೆ ಬಹಳ ದಿನಗಳಿಂದ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಿ ಮಲ್ಕೊಂಡಿರ್ತೀವಿ ಅಂತ ಅಂದ್ಕೊಳ್ಳಿ, ಈ ದಿನ ಆರೋಗ್ಯ ಸುಧಾರಣೆ ಆಗುತ್ತೆ. ಎಷ್ಟೋ ದಿನ ಊಟಗಳನ್ನು ಮಾಡಲಿಕ್ಕೆ ಆಗ್ತಾ ಇರೋದಿಲ್ಲ, ಈ ದಿನ ಅದನ್ನು ಈ ದಿನ ಅದೆಲ್ಲವೂ ಸಹ ಕಳ್ಕೊಂಡು ಒಂದು ಚೇತರಿಕೆಯ ವಾತಾವರಣ ಈ ದಿನ ಸೃಷ್ಟಿಯಾಗುತ್ತೆ. ಅದರಿಂದ ಅದನ್ನು ಸಮಸ್ಯೆಗಳು ಮಾಡ್ಕೊಳ್ಳುವಂಥ ಅವಶ್ಯಕತೆಗಳು ಬರೋದಿಲ್ಲ.
ಮತ್ತು ಕುಟುಂಬದಲ್ಲಿ ಸೌಖ್ಯದ ವಾತಾವರಣವೂ ಸಹ ಇರುತ್ತೆ. ಅದರಿಂದ ಈ ದಿನ ತುಂಬ ಚೆನ್ನಾಗಿರುತ್ತೆ. ಸಾಧ್ಯವಾದಷ್ಟು ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಸಂಧ್ಯಾಕಾಲದಲ್ಲಿ ಸೂರ್ಯ ಮುಳುಗಿದ ನಂತರದಲ್ಲಿ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಬತ್ತಿ ಹಚ್ಚುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಹಚ್ಚಬೇಕಾದ್ರೆ ಎಂಟು ಬತ್ತಿಗಳನ್ನು ಹಚ್ಚಿ, ಯಾಕೆಂದರೆ ಶನಿ ಸಂಖ್ಯೆ ಸಂಖ್ಯಾಶಾಸ್ತ್ರದಲ್ಲಿ ಎಂಟು ಬರುತ್ತೆ. ಎಂಟು ಎಳ್ಳು ಬತ್ತಿಯನ್ನು ಹಚ್ಚಿ ಅವನಿಗೆ ಪ್ರದಕ್ಷಿಣೆ ಮಾಡ್ಕೊಂಬನ್ನಿ, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ಈ ದಿನ ಕುಂಭರಾಶಿಯವರಿಗೆ ಮಿಶ್ರ ಫಲಗಳಿಂದ ಕೂಡಿರುವಂಥವ್ರು ಕುಂಭರಾಶಿ. ಯಾವುದೇ ಒಂದು ಮಾಡಿದಾಗಲೂ ಸಹ ಸಕ್ಸಸ್ಸು ಅಂತ ಸಿಕ್ತಂತೂ ಇಲ್ಲ, ಮತ್ತು ಲಾಸ್ ಆಯಿತು ಅಂತನೂ ಇಲ್ಲ, ಮನಸ್ಸಿಗೆ ನೆಮ್ಮದಿ ಇದೆ ಅಂತನೂ ಇಲ್ಲ, ಮನಸ್ಸಿಗೆ ಕಸಿಬಿಸಿ ಆಯಿತು ಅನ್ನುವಂಥದ್ದು ಇಲ್ಲ. ಒಂದು ಸ್ಥಿಮಿತದಲ್ಲಿ ವಾತಾವರಣ ಸೃಷ್ಟಿಯಾಗಿರುತ್ತೆ. ಯಾವುದೇ ಯಾವ ವ್ಯವಹಾರವನ್ನು ಮಾಡೋದು ಸಹ ನಮಗೆ ಒಂದು ಮಧ್ಯಮವಾಗಿರುತ್ತೆ. ಆದ್ದರಿಂದ ಯಾವುದೇ ಫ್ರೆಂಡ್ಸ್ ಇರ್ಬೋದು, ಕೆಲಸವಿರ್ಬೋದು, ಕಾರ್ಯವಿರ್ಬೋದು, ಏನನ್ನೋ ಆಗುವಂತಹ ವ್ಯವಹಾರಗಳಾಗಿರ್ಬೋದು, ಎಲ್ಲವೂ ಸಹ ಮಿಶ್ರ ಫಲಗಳಿಂದ ಕೂಡಿರುತ್ತೆ. ಅಂದರೆ ಸ್ಥಿಮಿತದಲ್ಲೇ ಇರುತ್ತೆ, ಲಾಭ ಇಲ್ಲ, ನಷ್ಟವೂ ಇಲ್ಲ. ಒಂದು ಒಳ್ಳೆಯ ವಾತಾವರಣ ಇರುತ್ತೆ, ಆದರೆ ಶಾಂತಿಯಿಂದ ಕೂಡಿರುತ್ತೆ. ಯಾವುದೋ ನಿರೀಕ್ಷೆಯನ್ನು ಈ ದಿನ ಮಾಡಲಿಕ್ಕಾಗೋದಿಲ್ಲ. ಆದಷ್ಟು ಸಹ ಇದೇ ಕುಂಭರಾಶಿಯವರು ವಿಶೇಷವಾಗಿ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಅಥವಾ ಪಂಚಮುಖಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ತುಳಸಿ ಅರ್ಚನೆಯನ್ನು ಮಾಡಿ ಹೋಗಬೇಕಾದ್ರೆ ಸಾಧ್ಯವಾದರೆ ಒಂದು ನೂರು ಗ್ರಾಮು, ಇನ್ನೂರು ಗ್ರಾಮು, ಕಾಲು ಕೆ ಜಿನ ನಿಮ್ಗೆ ಎಷ್ಟಾಗತ್ತಷ್ಟು ಎಳ್ಳೆಣ್ಣೆಯನ್ನು ತೆಗೆದುಕೊಂಡೋಗಿ ಅದನ್ನು ದೀಪ ಹಚ್ಚಿ ಇಲ್ಲಾಂದರೆ ದಾನ ಮಾಡಿ, ಇನ್ನೂ ತುಂಬ ಚೆನ್ನಾಗಿ ಈ ದಿನ ನಿಮಗೆ ಇರುತ್ತೆ. ಅದೇ ರೀತಿ ಕೊನೆಯ ರಾಶಿ, ಈ ದಿನದ ಕೊನೆಯ ರಾಶಿ ಮೀನರಾಶಿಯವರಿಗೆ ಈ ದಿನ ವಿಶೇಷವಾಗಿ ಏನೋ ಕೆಲಸಗಳನ್ನು ಮಾಡಿರ್ತೀರಿ, ನೀವು ಏನೋ ಅಂದ್ಕೊಂಡಿರ್ತೀರಿ, ಅದು ನಿರೀಕ್ಷೆಯನ್ನು ಮಾಡ್ಕೊಂಡಿರ್ತೀರಿ, ಅದು ನಿರೀಕ್ಷೆ ನಿಮಗೆ ಬಹಳ ಇವತ್ತಿನ ಸುಳ್ಳಾಗುತ್ತೆ. ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ಉಂಟಾಗುವಂಥದ್ದು, ಮೇಲಧಿಕಾರಿಗಳಿಂದ ಕಿರುಕುಳ ತರುವಂಥದ್ದು ಈ ದಿನ ಇರುತ್ತೆ. ಆದಷ್ಟು ಈ ದಿನ ನಿಮಗೆ ಒಳ್ಳೆಯ ದಿನಗಳ ಕೂಡಿರೋದಿಲ್ಲ. ಏನು ಮಾಡಬೇಕಾದ್ರೂ ಆಲೋಚನೆಯ ವ್ಯವಹಾರವನ್ನು ಮಾಡಿ, ಮತ್ತು ಕಿರಿಕಿರಿ ಆಗುವಂಥ ಸನ್ನಿವೇಶಗಳು ಜಾಸ್ತಿ ಆಗಿರುತ್ತೆ. ಅಶುಭಗಳ ಅಶುಭ ಫಲಗಳಿಂದ ಕೂಡಿರುವಂಥದ್ದು ಆಗಿರುತ್ತೆ. ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ನೀವೇನೋ ಕೆಲಸ ಮಾಡಿರ್ತೀರಿ, ಏನೋ ಪ್ರಯತ್ನ ಮಾಡಿರ್ತೀರಿ, ಬಹಳ ನಿರೀಕ್ಷೆಯಲ್ಲಿರ್ತೀರಿ, ಅದರಲ್ಲಿ ನಿಮಗೆ ಬಹಳವಾದಂತಹ ನೆಗೆಟಿವ್ ರೀತಿಯಾದ ಒಂದು ರಿಸಲ್ಟ್ ಬರುತ್ತೆ. ಆದ್ದರಿಂದ ಆ ದಿನ ವಿಶೇಷವಾಗಿ ಈ ದಿನ ನೀವು ಎಚ್ಚರಿಕೆಯನ್ನು ವಹಿಸಿ ವ್ಯವಹಾರವನ್ನು ಮಾಡಿ ಅಂತ ಹೇಳ್ತಾ, ಸಾಧ್ಯವಾದರೆ ಗುರುವಿನ ದೇವಸ್ಥಾನಕ್ಕೆ ಹೋಗಿ, ರಾಯರ ದೇವಸ್ಥಾನಕ್ಕೆ ಹೋಗಿ ರಾಯರಿಗೆ ಒಂದು ನಮಸ್ಕಾರವನ್ನು ಮಾಡ್ಕೊಂಡು ಬನ್ನಿ. ಇನ್ನೂ ಈ ದಿನ ನಿಮಗೆ ಶುಭವಾಗಿರುತ್ತೆ. ನಮಸ್ಕಾರ.